ದೇವರಿಗೆ ಮಹಿಮೆ ಉಂಟಾಗಲಿ. ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದು ಆತ್ಮಿಕ ಆಹಾರ. ಆತ್ಮದ ಬಗ್ಗೆನೇ ಒಂದು ಸಪರೇಟ್ ಕ್ಲಾಸ್ ತೆಗಿಬೇಕಾಗಿದೆ. ಆತ್ಮದಿಂದನೇ ಹೆಂಗೆ ಸ್ಪಿರಿಟು, ಬಾಡಿ ಈ ಮೂರಿದೆ, ಪ್ರಾಣ, ಆತ್ಮ, ಶರೀರ, ಇದು ಹೆಂಗೆ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾವು ಸಪ್ರೇಟಾಗಿ ಧ್ಯಾನ ಭಾಗವನ್ನೇ ನಾವಿಟ್ಟು ಮಾಡಬೇಕಾಗಿದೆ. ಆದರೆ ಈಗಿನ ಕಾಲದಲ್ಲಿ ಈ ಆತ್ಮ ಆಹಾರ ಕೊಡೋದು ಸ್ಟಾಪ್ ಆಗಿದೆ. ಬೈಬಲ್ ಪ್ರಕಾರ, ಪರಿಶುದ್ಧ ವಾಕ್ಯದ ಪ್ರಕಾರ ಆದಿಕಾಂಡ 2:7 ನೆಲದ ಮಣ್ಣಿನಿಂದ ಮನುಷ್ಯನ ರೂಪಿಸಿ ಅವನ ಮೂಗಿನಲ್ಲಿ ಜೀವ ಶ್ವಾಸವನ್ನು ಊದಿದನು. ಆಗ ಮನುಷ್ಯನು ಜೀವ ಆತ್ಮವಾದನು. ಮನುಷ್ಯನಿಗೆ ಮಾತ್ರನೇ ಆತ್ಮ ಇರೋದು, ಅದು ಮೃಗಗಳಿಗೆ ಇಲ್ಲ. ಅದರಿಂದ ಈ ಆತ್ಮ ಬಂದ್ಬಿಟ್ಟು ಅದಕ್ಕೆ ಬೇಕಾಗಿರೋ ಆಹಾರ ಬೇಕಾಗಿದೆ, ಸಮಾಧಾನ, ನೆಮ್ಮದಿ, ಶಾಂತಿ. ಅದರಲ್ಲಿ ಭಯಗಳು, ವೇದನೆಗಳು, ಕೋಪಗಳು, ಮತ್ತು ಅದರಲ್ಲಿ ಪಾಪಗಳು ತುಂಬಿರುವಂಥದ್ದು. ಆದರೆ ಈ ಆತ್ಮಕ್ಕೆ ಆಹಾರ ಕೊಡುವಂಥವರು ಈಗ ಇಲ್ಲ. ಅಂದರೆ ಆತ್ಮ ಫಲಗಳು ಅಂತಲೂ ಗಲಾತ್ಯರ 5ರಲ್ಲಿದೆ. ಆತ್ಮೀಯ ಫಲಗಳು ಸಮಾಧಾನ, ದೀರ್ಘಶಾಂತಿ, ಒಳ್ಳೆ ಮನಸ್ಸಾಕ್ಷಿ, ಈ ರೀತಿ ಆತ್ಮದಲ್ಲಿ ನಂಬಿಕೆ, ಈ ರೀತಿ ಆತ್ಮ ಫಲಗಳಂತಲೇ ಇದೆ. ಆದರೆ ಇನ್ನೊಂದು ಕಡೆ ನಾವು ನೋಡಿದಾಗ ಆತ್ಮದಲ್ಲಿ ಫಲಗಳಲ್ಲಿ ಇನ್ನೊಂದು ಫಲ ಏನಂದರೆ ಸೈತಾನನ ಫಲ. ಅದು ಸೈತಾನ ಅಂದರೆ ನಾವು ಅಂದ್ಕೊಂಡಿರೋ ಹಾಗೆ ಕಪ್ಪಕ್ಕೆ ಅವನು ಯಾವುದೋ ರೀತಿಯಲ್ಲಿ ಬಂದು ನಮ್ಮನ್ನು ಕರ್ರಿಗೆ ಬಂದು ನಿಂತ್ಕೊಂತಾನೆ ಅಂತ ಆ ಮೈಂಡಲ್ಲೇ ನಾವು ಸೈತಾನನ ಇಟ್ಟಿದ್ದೀವಿ. ಆದರೆ ಅವನಿಗೆ ಶರೀರವಿಲ್ಲ. ಮೂರು ಜನನೂ ಇದ್ದೀವಿ. ದೇವದೂತರಿದ್ದಾರೆ, ಅವ್ರು ಸ್ಪಿರಿಟಲ್ಲಿದ್ದಾರೆ. ದೇವದೂತನೇ ಸೈತಾನಾಗಿ ಮಾರ್ಪಟ್ಟಿರೋದು, ಅವನು ಸ್ಪಿರಿಟಲ್ಲೇ ಇದ್ದಾನೆ, ಗಾಳಿಯಲ್ಲಿ. ಅದೇ ರೀತಿಯಾಗಿ ದೇವರು ಸ್ಪಿರಿಟಲ್ಲಿದ್ದಾರೆ. ಮನುಷ್ಯನಿಗೆ ಮಾತ್ರ ಒಂದು 70 ವರ್ಷ, 80 ವರ್ಷ ಶರೀರದಲ್ಲಿ ಆ ಪ್ರಾಣ ಆತ್ಮ ಶರೀರ ಇಟ್ಟಿದ್ದಾರೆ. ಈಗ ಮನುಷ್ಯ ಮರಣ ಹೊಂದಿದಾಗ ಮೂರು ಭಾಗವಾಗಿ ವಿಂಗಡಿಸ್ತಾನೆ. ಶರೀರ ಮಣ್ಣಿಗೆ ಹೋಗುತ್ತೆ, ಆತ್ಮ ತನ್ನ ತಂದ ದೇವರ ಹತ್ರ ಹೋಗುತ್ತೆ, ಇಲ್ಲ ಸ್ಪಿರಿಟ್. ಆದರೆ ಪ್ರಾಣ, ಕನ್ನಡದಲ್ಲಿ ಶರೀರ, ಪ್ರಾಣ, ಆತ್ಮ ಅಂದರೆ ಈ ಶ್ವಾಸ ಇದೆಯಲ್ಲ, ಈ ಶ್ವಾಸಕ್ಕೆ ಪ್ರಾಣ ಅಂತಲೂ ಹೇಳ್ತಾರೆ. ಈ ಮೂರು ಭಾಗವಾಗಿದೆ. ಆದರೆ ಇದರಲ್ಲಿ ಶರೀರ ಮಣ್ಣಿಗೆ ಹೋಗುತ್ತೆ, ಈ ಪ್ರಾಣ ಬೇಕಾದ್ರೆ ಗಾಳಿ ಅನ್ನೋದು, ಸ್ಪಿರಿಟ್ ಅನ್ನೋದು ತನ್ನ ತಂದೆ ದೇವ್ರ ಹತ್ರ ಹೋಗುತ್ತೆ. ಈ ಆತ್ಮ ಅನ್ನೋದು ಮನುಷ್ಯನಿಗೆ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಇದು ಬಂದು ಪರಲೋಕ ರಾಜ್ಯಕ್ಕೆ ಹೋಗಿ ಸೇರಬೇಕು, ಪರಿಶುದ್ಧವಾಗಿ ದೇವರ ಐಕ್ಯತೆಯಲ್ಲಿ ಈ ಭೂಲೋಕದಲ್ಲಿ ನಡೆದಿದ್ರೆ. ಇಲ್ಲ ಅಂದರೆ ಆತ್ಮನ ಸೈತಾನು ಮರಣ ಸಮಯದಲ್ಲಿ ನರಕಕ್ಕೆ ಕರ್ಕೊಂಡು ಹೋಗ್ತಾನೆ. ಇದಕ್ಕೆ ಉದಾಹರಣೆ ಬಹಳವಾಗಿ ನಾವೇ ನೋಡಿದ್ದೀವಿ. ಎಷ್ಟೋ ವಿಶ್ವಾಸಿಗಳು ಮರಣ ಹೊಂದಬೇಕಾದ್ರೆ ಒಂದು ತಾಯಿ ದೇವ್ರು ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಅವರು ಗಂಡ ಬಂದ್ಬಿಟ್ಟು, ಏನಮ್ಮ ಮಕ್ಕಳಿದ್ದಾರೆ, ನಾನಿದ್ದೀನಿ, ಒಂದು ಹೆಣ್ಣು ಗಂಡು, ನೀನು ನೋಡಿದ್ರೆ ಸಲೀಸಾಗಿ ಹೇಳ್ತಾ ಇದೆಯಾ, ಆ ಥರ ಎಲ್ಲ ಯಾಕೆ ಮಾತಾಡ್ತೀಯ ಅಂದರೆ, ಇಲ್ಲ ನನ್ನನ್ನು ದೇವರು ಕರೀತಾ ಇದ್ದಾರೆ, ನೀನು ಆ ಥರ ಎಲ್ಲ ದುಃಖ ಪಡಬೇಡ, ದೇವ್ರಿಗೆ ಬೇಜಾರಾಗುತ್ತೆ, ನಾನು ದೇವ್ರ ಹತ್ರ ಹೋಗ್ತೀನಿ ಅಂತ. ಆ ರೀತಿಯಾಗಿ ಆ ಮರಣ ಅಂತ ಹೇಳಿದ್ರೆ ಅವರಿಗೆ ಆಸೆ ಆಕಾಂಕ್ಷೆಗಳು ಹೆಚ್ಚಾಗುತ್ತೆ. ಇಲ್ಲಿ ಗಂಡ ಇದ್ದಾರೆ, ಮಕ್ಕಳಿದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ಹೋಗ್ತಿದ್ದೀವಿ ಅಂತ ಅವರಿಗೆ ನೆನಪುಗಳು ಬಂದರೂ ಕೂಡ, ಗೊತ್ತಿದ್ದರೂ ಕೂಡ, ಆದರೆ ಏನೋ ಒಂದು ಭಯ, ಈ ಭೂಲೋಕವನ್ನು ಬಿಟ್ಟು ಹೋಗ್ತೀವಿ, ಆ ಸ್ವಭಾವಕ್ಕಿನ ದೇವ್ರ ಹತ್ರ ಹೋಗ್ತಾ ಇದ್ದೀವಿ, ಅಲ್ಲಿ ಇರ್ತೀವಿ. ಅವ್ರು ಕೇಳಿದ್ರಂತೆ ಮಕ್ಕಳಿದ್ದಾರೆ ಅಂದರೆ ದೇವ್ರು ನೋಡ್ಕೊತಾರೆ ಅಂತ. ಅಂದರೆ ಆ ದೇವರು ಅನ್ನೋದೇ ಬೇರೆ. ಆ ಆತ್ಮಿಕದಲ್ಲಿ ದೇವರ ಒಂದು ಸ್ವಭಾವ ಒಂದು ಒಳ್ಳೆ ರೀತಿಯಲ್ಲಿ ಆಪ್ರೇಟ್ ಆಗುತ್ತೆ. ಅಂದರೆ ಅವರ ದೇವರು ನಮ್ಮ ಹೃದಯದಲ್ಲಿ ಇದ್ದಾಗ ಆ ಆತ್ಮದ ಫಲಗಳು ಅನ್ನೋದು ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ಈ ಆತ್ಮ ಬಂದ್ಬಿಟ್ಟು ಇವಾಗ ನಾವು ಆಹಾರ ಕೊಡ್ತಾ ಇದ್ದೀವ. ನಾವು ಇವಾಗ ಆಹಾರ ಕೊಡ್ತಿರೋದು ಏನಕ್ಕಂದರೆ, ದುಡಿಮೆ ಅನ್ನೋದು ಒಂದು ಮಾಡೋದು ಬಂದು ಏನೋ ಸರ್ವೈವ್, ಜೀವನ ಮಾಡೋದಕ್ಕೆ. ಆದರೆ ಈ ದುಡಿಮೆ ಅನ್ನೋದು ಮಾಡೋದೇ ಈ ಶರೀರ ಅಲಂಕಾರಕ್ಕೆ, ಮತ್ತು ಅದಕ್ಕೆ ಶರೀರಕ್ಕೆ ಬೇಕಾಗಿರೋ ಅವಶ್ಯಕತೆಗಳು, ಮನೆಗಳು ಆಗಲಿ, ಅದಕ್ಕೆ ಬೇಕಾಗಿರೋ ವಾಷಿಂಗ್ ಮಿಷಿನ್ನು, ಗ್ಯಾಸುಗಳು, ಈ ಫ್ರಿಜ್ಗಳು, ಇವೆಲ್ಲ ಕಾರುಗಳು, ಎಲ್ಲ ವಾಹನಗಳು, ಇವೆಲ್ಲ ಶರೀರಕ್ಕೆ ಬೇಕಾಗಿರುವ ಒಳ್ಳೆ ರೀತಿಯಾದ ಬಟ್ಟೆಗಳು, ಶರೀರ ಅಲಂಕಾರಗಳು, ಇವಾಗೆಲ್ಲ ಮಸಾಜ್ಗಳು, ತಲೆಗೆ ಬೇಕಾದರೆ ಅಲಂಕಾರಗಳು, ಮುಖಕ್ಕೆ ಅಲಂಕಾರಗಳು ಎಲ್ಲ ಬಂದಿದೆ. ಆದರೆ ಡಾಕ್ಟ್ರ್ ಹತ್ರ ಹೋಗಿ, ಇಂಜಿನಿಯರ್ ಹತ್ರ ಹೋಗಿ, ಯಾರ ಹತ್ರ ಆದರೂ ಎಲ್ಲ ಸ್ವಾಮೀಜಿಗಳ ಹತ್ರ ಹೋಗ್ಬಿಟ್ಟು ಅವ್ರು ದಾರಿ ನಡೆಸ್ತಾರೆ ಅರ್ಥ ಹೊತ್ತು ನನಗೆ ಸಮಾಧಾನ ಇಲ್ಲ, ಸಮಾಧಾನ ಕೊಡ್ರಿ ಅಂದರೆ ಅವ್ರು ಕೊಡೋಕ್ಕಾಗೋದಿಲ್ಲ. ಅದು ದೇವರೊಬ್ಬರೇ ಕೊಡೋದು. ಅದು ಲೋಕದಲ್ಲಿ ಜೀವನ ಮಾಡೋವರೆಗೂ ಇರಬೇಕು. ಅದು ಪಾಪ ಒಳಗಡೆ ಸೈತಾನನು ಒಳಗೆ ಬಂದು ನಿವಾಸ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ಅವನ್ನ ಹೊರಗಡೆನೇ ಇಡಬೇಕು. ಡೈಲಿ ಪಾಪ ಮಾಡೋಕ್ಕೆ ಅವಕಾಶ ಸಿಕ್ಕರೂ ಅದನ್ನು ಹೊರಗಡೆ ಇಟ್ಟು, ಪಾಪ ಎಂಟ್ರಾದರೆ ವೇದನೆ ದುಃಖ ಸ್ಟಾರ್ಟ್ ಆಗುತ್ತೆ, ಪರಿಶುದ್ಧಾತ್ಮ ಹೋಗ್ಬಿಡುತ್ತೆ, ಸೈತಾನ್ ನಮ್ಮನ್ನು ಕಂಟ್ರೋಲ್ ತಗೊಂತಾನೆ ಕೆಟ್ಟ ಯೋಚನೆಗಳಿಂದ. ಪಾಪ ಅದರ ಮಾಡಿ ಪ್ರೇರೇಪಿಸೋದಕ್ಕೆ. ಶರೀರಗಳು ಚೆನ್ನಾಗೇ ಇರುತ್ತೆ, ಅದರ ಹೃದಯ ವೇದನೆ ಇರುತ್ತೆ. ಎಷ್ಟೋ ಫಿಲಮ್ ಆ್ಯಕ್ಟ್ರುಗಳು, ಎಷ್ಟೆಷ್ಟೋ ಹಣ ಇರೋರು ವೇದನೆ ಇದೆ ಅವರಿಗೆ, ಗಂಡ ಹೆಂಡತಿಯಲ್ಲಿ ಸಮಾಧಾನ ಇಲ್ಲ. ಯಾಕಂದರೆ ಆ ದೇವರು ಹೇಳಿರೋ ನಿಯಮ ಪ್ರಕಾರ ಪರಿಶುದ್ಧ ಮಾರ್ಗದಲ್ಲಿ ವಿಧೇಯರಾಗಿ ಅದು ಪ್ರಾರ್ಥನೆ ಮಾಡಿದಾಗ ಕುಟುಂಬ ಐಕ್ಯತೆ ಸಿಗೋದು, ಇವೆಲ್ಲ ಏನು ಇಲ್ಲದೆ ಇರೋದ್ರಿಂದ ನರಳುತ್ತಾ ಇರ್ತಾರೆ. ಅದರಿಂದ ದೇವರು ಸ್ಪಷ್ಟವಾಗಿದೆ, ಮೃಗಗಳನ್ನು ಸೃಷ್ಟಿ ಮಾಡಿದಾಗ ಅವರಿಗೆ ಶರೀರ, ಈ ಪ್ರಾಣ ಅಥವಾ ಶ್ವಾಸ ಎರಡು ಮಾತ್ರನೇ ಇರುತ್ತೆ, ಆತ್ಮ ಇರೋದಿಲ್ಲ. ಆದರೆ ದೇವರು ಎಷ್ಟು ಒಳ್ಳೆಯವರು, ಎಷ್ಟು ಕರೆಕ್ಟ್ ನೋಡ್ರಿ. ಆದಿಕಾಂಡ 2:7 ಮಗನ ಮೂಗಿನ ಶ್ವಾಸದಲ್ಲಿ ಊದಿದ ಮನುಷ್ಯ ಜೀವ ಆತ್ಮ ಆದನು ಅಂತ ಸ್ಪಷ್ಟವಾಗಿದೆ. ಇನ್ನೂ ಸ್ಪಷ್ಟವಾಗಿ ಬೇಕಂದರೆ ಆದಿಕಾಂಡ 6:3 ಇನ್ನೂ ಸ್ಪಷ್ಟವಾಗಿದೆ. ಆಗ ಯೆಹೋವನು ನನ್ನ ಆತ್ಮ ಮನುಷ್ಯರಲ್ಲಿ ಶಾಶ್ವತವಾಗಿರುವುದಿಲ್ಲ. ಅಂದರೆ ಆತ್ಮ, ದೇವರ ಆತ್ಮ ಬೆರೆತು ನಮ್ಮ ಹೃದಯದಲ್ಲಿ ಇರಬೇಕು. ಅಂದರೆ ನನ್ನ ಆತ್ಮವು ಮನುಷ್ಯರಲ್ಲಿ, ಇದೇ ಮಾತು ಹೊಸ ಒಡಂಬಡಿಕೆಯಲ್ಲಿದೆ 1 ಕೊರಿಂಥಿಯರ್ 3:16. ನಾವು ದೇವರ ಆಲಯವಾಗಿದ್ದರಿಂದ ದೇವರ ಆತ್ಮನು ನಮ್ಮಲ್ಲಿ ನಿವಾಸ ಮಾಡುತ್ತೇನೆ ಅಂದರೆ ನಿಮಗೆ ಗೊತ್ತಿಲ್ಲವೋ? ನಾವೇ ದೇವರ ಆಲಯ. ಅಂದರೆ ಕಟ್ಟಡಗಳೆಲ್ಲ ಆಲಯ. ಅಲ್ಲಿ ನಾವು ಹೋಗಿ ಒಟ್ಟಾಗಿ ಸೇರಿ ಆರಾಧನೆ ಮಾಡಿ ಬಂದ್ಬಿಡ್ತೀವಿ. ಕಟ್ಟಡಗಳನ್ನು ಅದು ಮಣ್ಣು ಭೂಮಿಯಲ್ಲಿ ಮನುಷ್ಯ ವಾಸ ಮಾಡೋದಕ್ಕೆ ಸೃಷ್ಟಿ ಮಾಡಿಟ್ಟಿರೋದು. ಆದರೆ ಇವಾಗ ನಮ್ಮ ಮನುಷ್ಯರಲ್ಲಿ ಇಲ್ಲ, ಅಲ್ಲಿ ಇದ್ಕೊಂಡು ದೇವ್ರು ಏನು ಮಾಡ್ತಾರೆ? ಅಲ್ಲೂ ಇದೇ ಸಬ್ಜೆಕ್ಟ್ ಇದೆ. ಒಂದು ಕೊರಿಂಥಿಯರಲ್ಲಿದೆ, ದೇವರ ಆತ್ಮ ನಮ್ಮ ಆತ್ಮ ಒಂದಾಗಿ ಬೆರೆತಿದೆ ಅಂತ. ಅಂದರೆ ಆ ಹೋಲಿ ಸ್ಪಿರಿಟ್ ಪ್ರಾರ್ಥನೆ ಮಾಡಿದಾಗ, ಮತ್ತು ನಾನು ಹೋಗ್ತೀನಿ ಪರಲೋಕ ರಾಜ್ಯಕ್ಕೆ ಬಂದು ನಿಮಗೆ ಪರಿಶುದ್ಧಾತ್ಮವನ್ನು ಕಳಿಸ್ತೀನಿ, ಸಹಾಯಕನು, ಅಂದರೆ ಪಾಪವನ್ನು ಜಯಿಸೋದಿಕ್ಕೆ, ಲೋಕವನ್ನು ಆ ಪರಿಶುದ್ಧಾತ್ಮ ಬಂದಾಗ ನಮ್ಮನ್ನು ಪ್ರಾರ್ಥನೆ ಮಾಡೋದಕ್ಕೆ, ವಾಕ್ಯ ಓದೋದಕ್ಕೆ, ದೇವರ ಐಕ್ಯತೆಗೊಳ್ಳೋದಕ್ಕೆ, ನಂಬಿಕೆ, ವಿಶ್ವಾಸ ಅವೆಲ್ಲ ನಮಗೆ ಜಾಸ್ತಿ ಮಾಡುತ್ತೆ. ಅವರೇ ನಮ್ಮನ್ನು ನಡೆಸ್ತಾರೆ, ಇದು ತಪ್ಪು, ಇದು ತಪ್ಪಿಲ್ಲ ಅಂತ. ಆ ಹೋಲಿ ಸ್ಪಿರಿಟ್ ಬಂದು ಇಲ್ಲಿ ನಮ್ಮ ಹತ್ರ ಇರಬೇಕಂತ. ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆ ಎಲ್ಲ ಒಂದೇ. ಅಂದರೆ ಅದರಲ್ಲಿ ಗಾಢಾರ್ಥವಾಗಿ ಇರುತ್ತೆ. ನನ್ನ ಆತ್ಮ ಮನುಷ್ಯರಲ್ಲಿ ಶಾಶ್ವತ ಇಲ್ಲ, ಅವರು ಭ್ರಷ್ಟರೇ, ಇದರಿಂದ ವ್ಯರ್ಥರೆ, ಅವರ ಆಯುಷ್ಯವು 120 ವರ್ಷವಾಗಲಿ. ಮೇಲ್ಗಡೆನೆ 969 ವರ್ಷ ಅಂದರೆ ಒಂದು 31 ವರ್ಷ ಅವರು ಜೀವನ ಮಾಡಿದ್ರೆ 1000 ವರ್ಷ. ಆ ಕಾಲದಲ್ಲಿ 900 ವರ್ಷ ಬದುಕಿರೋರು 1000 ವರ್ಷಕ್ಕೆ ಕಮ್ಮಿ. ಸಡನ್ನಾಗಿ ಪಾಪಗಳು ಹೆಚ್ಚಾಗಿರೋದ್ರಿಂದ ಈ ಲೋಕದಲ್ಲಿ ಮನುಷ್ಯನ ಆಯುಸ್ಸು ಎಷ್ಟು ಕೊಟ್ರೂ ಅವನು ನನ್ನನ್ನು ಬಿಟ್ಟು ಲೋಕವನ್ನೇ ಪ್ರೀತಿ ಮಾಡ್ತಾ ಇದ್ದಾನೆ. ಅಂದರೆ ಇಲ್ಲಿ ದೇವ್ರನ್ನ ಸ್ತುತಿಸಿ thanks ಹೇಳೋದು, ಶ್ವಾಸವುಳ್ಳವರೆಲ್ಲ ದೇವ್ರನ್ನ ಸ್ತುತಿಸಬೇಕು, ಕೃತಜ್ಞತೆ ಹೇಳಬೇಕು. ಇದನ್ನು ಮಾಡಿದ ಹಾಗೆ ಅವರು ಇದರಲ್ಲೇ ಭ್ರಷ್ಟರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ಆಯುಷ್ಯವು 120 ವರ್ಷವಾಗಲಿ ಅಂದನು. 120 ವರ್ಷವಾಗಿ ಮಾರ್ಪಟ್ಬಿಡ್ತಾರೆ. ಅದರಿಂದ ಇಲ್ಲೇನಾಗುತ್ತೆ, ಅವರ ಆಯುಷ್ಯ ಬಂದು 120ಕ್ಕೆ ಹೋಗಿ ಬೀಳುತ್ತೆ. ಇನ್ನೂ ಪಾಪ ಹೆಚ್ಚಾಗಿರೋದ್ರಿಂದ ಕೀರ್ತನೆ ದಾವೀದರಲ್ಲಿ 70-80 ಮಾರ್ಪಟ್ಟಿದೆ. ಯಾಕೆ ಈ ರೀತಿ ಆಯ್ತಂದರೆ 5ರಲ್ಲಿದೆ, ಮನುಷ್ಯರ ಕೆಟ್ಟತನ ಭೂಮಿ ಮೇಲೆ ಹೆಚ್ಚಾಗಿರೋದ್ರಿಂದ ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದಾಗಿರೋದ್ರಿಂದ ಯೆಹೋವನು ನೋಡಿ ತಾನು ಭೂಮಿಯ ಮೇಲೆ ಮನುಷ್ಯನುಂಟು ಮಾಡೋದಕ್ಕೆ ಪಶ್ಚಾತ್ತಾಪ ಪಟ್ಟನು. ಎಷ್ಟು ಸ್ಪಷ್ಟವಾಗಿದೆ ನೋಡ್ರಿ. ಮನುಷ್ಯ ಹೃದಯದಲ್ಲಿ ಯೋಚನೆ ಮಾಡೋದೆಲ್ಲ ಬರೀ ಕೆಟ್ಟದು ಅಂತ ಹೇಳಿ ದೇವರು ತಿಳ್ಕೊಂಡು ಅವರು ಭೂಮಿ ಮೇಲೆ ಮನುಷ್ಯನವನ್ನು ಯಾಕೆ ಇಟ್ಟಿದ್ದೀವಿ ಅಂತೇಳಿ, ಅವನ್ನ ಯಾಕೆ ಉಂಟು ಮಾಡಿದ್ವಿ ಅಂತೇಳಿ ನೊಂದುಕೊಂಡು ಬೇಜಾರು ಪಟ್ರಂತೆ. ಪಶ್ಚಾತ್ತಾಪ ಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡನು. ಆಗ ನೋವನ್ನು ಮಾತ್ರ ಕಾಪಾಡ್ತಾರೆ. ಎಲ್ಲ ಅಳಿಸ್ಬಿಡೋಣ ಅಂದರೆ ಸರಿ, ಅವನೊಬ್ಬನ್ನ ಇಟ್ಟು ಕಾಪಾಡಿ ಎಲ್ಲರನ್ನ ಅಳಿಸ್ಬಿಡ್ತಾರೆ. ಬಟ್ ಅವನೊಬ್ಬನಿಂದನೇ ನಾವು ಇವಾಗ ಬಂದಿರೋದು. ಆದಾಮ್ ಯಾವಳಿಂದ ಬಂದ್ವಿ, ಬಟ್ ಅದು ಪಾಪ ಹೆಚ್ಚಾಗಿರೋದ್ರಿಂದ ಅಲ್ಲೊಂದು ಪಾಪದ ಕ್ಲೀನಿಂಗ್ ನಡೀತತೆ. ನೀತಿವಂತರ ಸಂತತಿ ಇರಲಿ, ಭೂಲೋಕದಲ್ಲಿ ದೇವ್ರನ್ನ ಸ್ತುತಿಸುವವರು ಅಧಿಕವಾಗಿರಲಿ, ಸೈತಾನನಿಗೆ ಸ್ತುತಿಸುವವರು ಅವನಿಗೆ ಜಾಗ ಕೊಡೋರು ಕಮ್ಮಿ ಇರಲಿ ಅಂತ. ಆದರೆ ಈಗ ಅಧಿಕವಾಗಿ ಸೈತಾನಿಗೆ ಜಾಗ ಕೊಡೋರು, ಸೈತಾನನ ಆರಾಧನೆ ಮಾಡೋರು, ಅವನಿಗೆ ಪ್ರಾಮುಖ್ಯತೆ ಕೊಡೋರು ಅಧಿಕ. ಅಂದರೆ ದೇವ್ರನ್ನ ಸ್ತುತಿ ಮಾಡಲ್ಲ, ಸೃಷ್ಟಿಕರ್ತನ ಬಿಟ್ಟುಬಿಟ್ಟು ಅವ್ರು ಸೃಷ್ಟಿ ಮಾಡಿರೋ ವಸ್ತುಗಳನ್ನು ಪೂಜೆ ಮಾಡಿಕೊಂಡು ಅವರನ್ನು ಹೃದಯಕ್ಕೆ ಆಹಾರ ಕೊಡದಂಗೆ ಅದು ಸತ್ತೋಗಿದೆ. ಅದು ಪ್ರಕಟಣೆಯಲ್ಲಿದೆ, ಜೀವಿಸುವನಂತೆ ಹೆಸರುಗೊಂಡಿದ್ರು ಸತ್ತವನಾಗಿದೆ ಅಂದರೆ ಆತ್ಮ ಸತ್ತೋಗ್ಬಿಟ್ಟಿದೆ, ಬದುಕ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಮತ್ತಾಯದಲ್ಲೂ ಇದೆ, ಒಬ್ಬ ನಾನು ನಿನ್ನ ಜೊತೆಗೆ ಸೇವೆಗೆ ಬಾ ಅಂತ ದೇವರೇ ಕರೀತಾರೆ, ನನ್ನ ಜೊತೆ ಸೇವೆಗೆ ಬಾ ಅಂತ. ತಂದೆ ನಾನು ಹೋಗ್ಬಿಟ್ಟು ನಮ್ಮ ತಂದೆ ಸತ್ತೋಗಿದ್ದಾರೆ, ಅವ್ರನ್ನ ಮಣ್ಣು ಮಾಡಿ ಬರ್ತೀನಿ ಅಂದಿದ್ದಕ್ಕೆ ಸತ್ತೋಗಿರೋರು ಸತ್ತೋಗಿರೋರನ್ನ ಮಣ್ಣು ಮಾಡಲಿ, ನೀನು ಬಾ ಅಂತ. ಅದು ಸ್ಪಿರಿಚುವಲ್ ಇರೋದ್ರಿಂದ ಅರ್ಥ ಆಗೋದಿಲ್ಲ. ಆವಾಗ ಅದು ಏನಂದರೆ ಆತ್ಮಿಕದಲ್ಲಿ ಸತ್ತೋಗಿರೋರು ಪಾಪ ಮಾಡಿ ಅವ್ರ ಆತ್ಮ ಸತ್ತೋಗಿದೆ, ಅವರು ಸತ್ತೋಗಿರೋರನ್ನ ಮಣ್ಣು ಮಾಡ್ತಾರೆ, ನೀನು ಜೀವಂತವಾಗಿದೆಯಾ ಬಾ ಅಂತ. ಅಂದರೆ ಈ ಜೀವ ಇಲ್ಲಿ ಇರೋದು ಮರಣ ಹೊಂದಿದಾಗ ಇದು ಪರಲೋಕ ರಾಜ್ಯಕ್ಕೆ ಹೋಗಿ ಅಲ್ಲಿ ದೇವರನ್ನ ಆರಾಧನೆ ಮಾಡುವ ಒಂದು ಸ್ಥಳವಾಗಿದೆ. ಅದರಿಂದ ಕಡೆದಾಗಿ ಒಂದು ವಾಕ್ಯವನ್ನು ಧ್ಯಾನಿಸಿ ಪ್ರಾರ್ಥನೆ ಮಾಡೋಣ. 2 ಥೆಸಲೋನಿಕರ್, ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ಶಾಂತವಾಗಿರುವ ದೇವರು ನಮ್ಮನ್ನು ಪೂರ್ಣವಾಗಿ, ಅರಗೊರೆಯಾಗಿಲ್ಲ, ಡ್ರಾಪ್ ಇಲ್ಲ, ಪೂರ್ಣವಾಗಿ ಪವಿತ್ರ ಮಾಡಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ. ಯೇಸು ಸ್ವಾಮಿ, ನಾವು ಮರಣ ಹೊಂದಿದ್ರೆ ಒಂದು ಸಮಯ ದೇವರು ಪ್ರತ್ಯಕ್ಷನಾಗಿ ನಾವು ಪರಲೋಕ ರಾಜ್ಯಕ್ಕೆ ಏನಾದರೂ ನಿವಾಸ ಮಾಡೋದಕ್ಕೆ ಹೋದರೆ ನಮ್ಮ ಪ್ರಾಣ, ಆತ್ಮ ದೇವರ ದೃಷ್ಟಿಯಲ್ಲಿ ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸಲ್ಪಟ್ಟರೆ ಮಾತ್ರನೇ ನಾವು ಪರಲೋಕ ರಾಜ್ಯದಲ್ಲಿ ನಿವಾಸ ಮಾಡೋದಕ್ಕೆ ಆಗುತ್ತೆ. ಅದರಿಂದ ಆದಿಕಾಂಡದಲ್ಲಿ 2:7 ಹೇಳ್ದಂಗೆ ಮನುಷ್ಯನನ್ನು ಮಣ್ಣಿನಿಂದ ಸೃಷ್ಟಿ ಮಾಡಿ ಅವನು ಜೀವ ಶ್ವಾಸನ ಊದಿದಾಗ ಜೀವ ಆತ್ಮವಾದನು. ಆ ಆತ್ಮ ಬಂದ್ಬಿಟ್ಟು ಅಲ್ಲೇ ಆದಿಕಾಂಡ 6:3 ಆತ್ಮ, ನನ್ನ ಆತ್ಮ ಶಾಶ್ವತವಾಗಿ ಮನುಷ್ಯರಲ್ಲಿ ನಿವಾಸ ಮಾಡೋದಿಲ್ಲ ಅಂಥೇಳಿ ಅವರು ಭ್ರಷ್ಟರು, ಬರೀ ಯೋಚನೆ ಮಾಡೋದಲ್ಲ, ಹೃದಯದಲ್ಲೆಲ್ಲ ಬರೀ ಕೆಟ್ಟದೇ ಇರಿ ಅಂತ ಅಳಿಸ್ಬಿಟ್ರು. ಇವಾಗ ಲೋಕದಲ್ಲಿ ದೇವರು ಕೊಟ್ಟಿರೋದನ್ನು ಏನಕ್ಕೆ, ಎಲ್ಲಿಂದ ಬಂದ್ವಿ, ಎಲ್ಲಿಗೆ ಹೋಗ್ಬೇಕು, ಏನಕ್ಕೋಸ್ಕರ ಜೀವಿಸ್ತಾ ಇದ್ವಿ, ಕುಟುಂಬ ಏರ್ಪಟ್ಟಿದ್ದು ಹೆಂಗೆ, ಹೆಂಗೆ ದೇವರು ಸೃಷ್ಟಿ ಮಾಡಿ ನಮ್ಮನ್ನು ಇಟ್ಟಿದ್ದಾರೆ, ಏನೂ ಗೊತ್ತಿಲ್ಲದೆ ಇಷ್ಟ ಬಂದಂಗೆ ಪಾಪ ಮಾಡಿ ದೇವರಿಟ್ಟಿರುವ ಬೆಲೆಯುಳ್ಳ ಆ ಪರಲೋಕವನ್ನು ತ್ಯಜಿಸಿ ಈ ಲೋಕದಲ್ಲಿ ಕುಟುಂಬದಲ್ಲಿ ಜೊತೆ ಇಟ್ಟಿರುವ ಸಂತೋಷವನ್ನು, ಈ ಲೋಕದಲ್ಲಿ ಜೀವಿಸಬೇಕಾದ್ರೆ ಸಮಾಧಾನದ ಜೀವಿತವನ್ನು ಬಿಟ್ಟು ಅಲೆಮಾರಿಗಳಾಗಿ ವೇದನೆ, ದುಃಖದಿಂದ, ಆವೇಶದಿಂದ, ಕೋಪದಿಂದ, ಈಗೋ ಪ್ರಾಬ್ಲಮ್, ಹೆಮ್ಮೆಯಿಂದ, ಹೊಟ್ಟೆ ಕಿರ್ಚಿನಿಂದ ಎಲ್ಲ ತನ್ನ ಕಾಯಿಲೆಗಳು, BP, ಶುಗರುಗಳನ್ನು ನೆಮ್ಮದಿ ಇಲ್ಲದೆ ಕಾಯಿಲೆಗಳನ್ನ ತಗೊಂಡು ಬದುಕಿ ವೇದನೆಯ ಜೀವಿತವಾಗಿದೆ. ದೇವರು ತಾಮೇ ಇದರಿಂದೆಲ್ಲ ಬಿಡುಗಡೆ ಮಾಡಲಿ. ಸುಚಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಮನುಷ್ಯನಿಗೆ ಮಾತ್ರ ಆತ್ಮ ಕೊಟ್ಟಿದ್ದೀರಾ. ಈ ಆತ್ಮ ಬಂದ್ಬಿಟ್ಟು ಪರಿಶುದ್ಧವಾಗಿ ಅಪ್ಪ ಇದ್ದಾಗ ನೀನು ಬಂದು ನಿವಾಸ ಮಾಡುವರಾಗಿದ್ದೆ. ಆಳೆವೆ ನಾವಾಗಿದ್ದೀವಿ. ಇದು ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ನಾವು ಪ್ಯಾರಡೈಸಲ್ಲಿ ಇಂದ ಜಡ್ಜ್ಮೆಂಟಲ್ಲಿ ಪರಲೋಕ ರಾಜ್ಯಕ್ಕೆ ಬರಬೇಕಂದ್ರೆ ನಮ್ಮ ಪ್ರಾಣ, ಆತ್ಮ, ಶರೀರ ಶುದ್ಧವಾಗಿರಬೇಕು. ಆದರೆ ನಾವು ಇದನ್ನು ಶುದ್ಧವಾಗಿ ಇಟ್ಕೊಳ್ಳೋದಾಗೆ ಶರೀರದ ಶುದ್ಧತೆಯನ್ನು ಅಧಿಕ ಎದುರು ನೋಡ್ತಾ ಇದ್ದೀವಿ. ಅದಕ್ಕಿಂತ 100 ಪಟ್ಟು ಆತ್ಮಿಕ ಶುದ್ಧತೆಯನ್ನು ಮಾಡ್ಕೊಳ್ತಾ ಇಲ್ಲ. ಅದನ್ನು ಮಾಡೋದಕ್ಕೆ ಕೃಪೆ ಮಾಡಿರಿ. ಆಗ ತನ್ನ ಮನುಷ್ಯರಾಗಿ ಒಂದು ಸಂತೋಷದ ಬಾಳನ್ನು ಬಾಳಿ ಪರಲೋಕ ರಾಜ್ಯಕ್ಕೆ ಬರೋದಕ್ಕೆ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.